ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾ ಇರುವಂಥವ್ರಿಗೆ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇಲ್ಲಿ ನಮ್ಮ ಚಾನಲ್ಲು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನು ಮುಂದೆ ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಇವತ್ತಿನ ಒಂದು ಟಾಪಿಕ್ ಬಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಸಲ್ಲಿಸಿದಂಥವರು ಏನು ಒಂದು ಸ್ವಯಂ ಘೋಷಣೆ ಮಾಡಿಕೊಂಡಿದ್ದಾರೆ. ಆವಾಸ್ ಪ್ಲಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನೋ ಒಂದು ಆ ಆ್ಯಪಲ್ಲಿ ಏನು ತಮ್ಮ ತಮ್ಮ ಒಂದು ವೈಯಕ್ತಿಕ ಘೋಷಣೆ ಮಾಡ್ಕೊಂಡಿದ್ದಾರೆ, ಅಂದರೆ ಒಂದು ಅರ್ಜಿನ ಸಲ್ಲಿಸಿದ್ದಾರೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅವರು ಮನೆ ಇಲ್ಲದಂಥವ್ರು, ಒಂದು ಹತ್ತು ವರ್ಷಗಳ ಹತ್ತು ವರ್ಷ ಹತ್ತು ವರ್ಷದಿಂದ ಕೂಡ ಅವರಿಗೆ ಮನೆ ಆಗಿರೋದಿಲ್ಲ ಅಂಥವರು ಗ್ರಾಮೀಣ ಪ್ರದೇಶದವರು. ಈಗ ಇತ್ತೀಚೆಗೆ ನಗರ ಪ್ರದೇಶದವ್ರಿಗೂ ಕೂಡ ಮನೆಗಳು ಅರ್ಜಿ ತ ಆಗ್ತಾ ಇದ್ದಾರೆ. ಮತ್ತು ಗ್ರಾಮೀಣದವರು ಎರಡು ಸಾವಿರದ ಇಪ್ಪತ್ನಾಲ್ಕು ಆವಾಸ್ ಪ್ಲಸ್ ಅನ್ನೋ ಒಂದು ಅಪ್ಲಿಕೇಶನ್ ಮೂಲಕ ಏನು ಅರ್ಜಿ ಸಲ್ಲಿಸಿದ್ರಿ ಅಂಥವ್ರು ಯಾರಾದರೂ ವಿಡಿಯೋ ನೋಡ್ತಾ ಇರುವಂಥವ್ರು ಮತ್ತು ಗ್ರಾಮ ಪಂಚಾಯತಿ ಮೂಲಕ ಏನು ಸಮೀಕ್ಷೆ ಮಾಡಿದ್ದಾರೆ ಅವ್ರಿಗೂ ಕೂಡ ಒಂದು ಭರ್ಜರಿಯಾದಂಥ ಗುಡ್ ನ್ಯೂಸ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾರಾದರೂ ನೀವು ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಸಲ್ಲಿಸಿದಿರಿ, ವೈಯಕ್ತಿಕವಾಗಿ ನೀವು ಮೊಬೈಲ್ ಮುಖಾಂತರ ನೀವು ಸ್ವತಂತ್ರವಾಗಿ ನಿಮ್ಮ ನಿಮ್ಮ ಹತ್ರ ಇರುವಂಥ ಒಂದು ಮೊಬೈಲಲ್ಲಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ ಏನಾದರೂ ಆ ಅಪ್ಲಿಕೇಶನ್ ಹಾಕಿದ್ರಿ ಅಂತಂದ್ರೆ ಅವ್ರಿಗೂ ಕೂಡ ಒಂದು ಭರ್ಜರಿಯಾದಂಥ ಗುಡ್ ನ್ಯೂಸ್ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇದೇ ರೀತಿ ಒಳ್ಳೆ ಒಳ್ಳೆ ಕಂಟೆಂಟ್ಗಳು ನಾವು ನಿಮಗೆ ನೀಡ್ತಿರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನೀವು ನೋಡಿರ್ಬೋದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಸಲ್ಲಿಸುವಂಥವ್ರ ಸಂಖ್ಯೆ ಕೂಡ ತುಂಬ ಹೆಚ್ಚಾಗಿದೆ. ಯಾಕಂತಂದರೆ ಮನೆ ಇಲ್ಲದಂಥವ್ರು ಪ್ರತಿಯೊಬ್ಬರು ಕೂಡ ಅರ್ಜಿನ ಸಲ್ಲಿಸಿದ್ದಾರೆ. ಅವರು ಮೊಬೈಲ್ನಲ್ಲಿ ಸಲ್ಲಿಸುವಂಥವ್ರು ಮೊಬೈಲ್ನಲ್ಲಿ ಸಲ್ಲಿಸಿದ್ದಾರೆ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಬಂದು ಕೂಡ ಮನೆ ಮನೆ ಸಮೀಕ್ಷೆ ಮಾಡಿದ್ದಾರೆ. ಈ ಎಲ್ಲ ಒಂದು ಸಮೀಕ್ಷೆಗಳು ಈಗ ಮುಕ್ತಾಯವಾಗಿದೆ, ಅರ್ಜಿ ಸಲ್ಲಿಸುವಂಥದ್ದು ಮುಕ್ತಾಯವಾಗಿದೆ. ಆದರೆ ಇಲ್ಲಿ ಏನಾಗಿದೆ ಅಂತ ಇಲ್ಲಿ ಸ್ನೇಹಿತರೆ, ನೀವು ಈ ಸಮೀಕ್ಷೆ ಮಾಡಿದಂಥ ಮನೆಗಳು ನಮಗೆ ಸಿಗುತ್ತಾ ಅಂತ ಕೆಲವರ ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ನಾನು ನಾನು ನಿಮಗೆ ನೀಡ್ತೇನೆ. ಸಿಗುತ್ತಾ ಅನ್ನೋದಕ್ಕಿಂತ ಸಿಕ್ಕೇ ಸಿಗುತ್ತೆ ಅಂತ ನೀವು ಒಂದು ನಂಬಿಕೆ ಇಡಬೇಕು. ಯಾಕೆಂತಂತಂದ್ರೆ ಇಲ್ಲಿ ಏನು ಸ್ವಯಂ ಘೋಷಣೆಯನ್ನು ಮಾಡಿಕೊಂಡಿದ್ದಾರೆ ತಮ್ಮ ವೈಯಕ್ತಿಕ ಮೊಬೈಲ್ನಲ್ಲಿ, ಅಂಥ ಒಂದು ವೈಯಕ್ತಿಕ ಘೋಷಣೆ ಮಾಡಿರುವಂಥ ಒಂದು ಅರ್ಜಿಗಳನ್ನು ಈಗಾಗಲೇ ಸರ್ಕಾರ, ಕೇಂದ್ರ ಸರ್ಕಾರ ಪರಿಶೀಲನೆ ಮಾಡಿಬಿಟ್ಟಿದೆ. ಅಂದರೆ ಯಾವ ದಿನಾಂಕದಂದು ಮಾಡಿದೆ ಅಂತಂದರೆ ಇದೇ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ಎಲ್ಲ ಪರಿಶೀಲನೆ ಮಾಡಿದೆ. ಆದಷ್ಟು ಬೇಗ ಬಹುಶಃ ನನಗೆ ಅನಿಸುತ್ತೆ ಇದು ಗ್ರಾಮ ಪಂಚಾಯತಿಗೆ ಯಾರು ಸಮೀಕ್ಷೆ ಮಾಡಿರುವಂಥವ್ರು ಮೊಬೈಲ್ ಮುಖಾಂತರ ಯಾರು ಮಾಡ್ಕೊಂಡಿದ್ದಾರೆ ಅಂಥವರ ಒಂದು ಬೆನಿಫಿಷರಿ ಲಿಸ್ಟ್ ಕೂಡ ಗ್ರಾಮ ಪಂಚಾಯತಿಗೆ ಬರುವಂಥ ಒಂದು ಸಾಧ್ಯತೆ ಇದೆ. ಅದು ನಿಖರವಾಗಿ ಬಂದರೆ ನಾನು ಓಕೆ ಆಗಿದ್ದರೂ ಕೂಡ ಅದು ಅದ್ರ ಬಗ್ಗೆನೂ ವಿಡಿಯೋನ ಮಾಡಿ ನಾನು ತಿಳಿಸಿ ಅದು ಈಗಾಗಲೇ ಸಮೀಕ್ಷೆ ಕೂಡ ಆಗಿದೆ. ಹದಿನಾಲ್ಕನೇ ತಾರೀಕಿನ ಅದು ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ಅದರ ಒಂದು ಬೆನಿಫಿಷರಿ ಲಿಸ್ಟ್ ಬಹುಶಃ ಕಳಿಸ್ಬೋದು ಪಂಚಾಯತ್ಗೆ ಅಂತ ಅನಿಸ್ತಿದೆ. ಈಗ ಪರಿಶೀಲನೆ ಆದಮೇಲೆ ಮತ್ತೇನು ಬಾಕಿ ಇರುತ್ತೆ, ಎಲ್ಲ ಕ್ಲಿಯರೆನ್ಸ್ ಮುಗಿದ ಮೇಲೆ ಎಲ್ಲ ಒಂದು ಬೆನಿಫಿಷರಿ ಲಿಸ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಕಳಿಸಿ ಆ ಒಂದು ಬೆನಿಫಿಷರಿಗೆ ಅನುಕೂಲ ಮಾಡಿಕೊಡ್ಬೋದು ಕೇಂದ್ರ ಸರ್ಕಾರ ಅಂತ ಅಭಿಪ್ರಾಯ ಇದೆ. ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರಿ ದಯವಿಟ್ಟು ಒಂದ್ಸಲ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡು ನೋಡಿ. ಒಂದು ಹೊಸ ಅಪ್ಡೇಟ್ ಬಂದಿದೆ. ಯಾರು ಒಂದು ಆವಾಸ್ ಪ್ಲಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಪ್ಲಿಕೇಶನ್ನಲ್ಲಿ ಏನು ನೀವು ಮಾಹಿತಿ ನೀಡಿದ್ರಿ ಅದು ಇಷ್ಟು ದಿನ ಓಪನ್ ಆಗ್ತಾ ಇರಲಿಲ್ಲ. ಮತ್ತೆ ಈಗ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅಲ್ಲಿ ಒಂದಿಷ್ಟು ಮಾಹಿತಿ ಕೇಳುತ್ತೆ, ನೀವೆಲ್ಲ ಸರ್ಕಾರ ಪರಿಶೀಲಿಸ್ಬೋದಾ ಅಂತ ಈ ರೀತಿಯಾದಂಥ ಒಂದಿಷ್ಟು ಕ್ವಶನ್ ಮಾರ್ಕ್ಸ್ಗಳು ಅದು ಇದು ಬಂದಿದೆ. ಟಿಕ್ ಮಾಡಿ ನೀವು ಅದಕ್ಕೆ ಒಂದು ಸಬ್ಮಿಟ್ ಕೊಟ್ಟಿರಿ ಅಂತಂದ್ರೆ ನಿಮ್ಮ ಒಂದು ವೈಯಕ್ತಿಕ ಎಲ್ಲ ಮಾಹಿತಿ ತಿಳ್ಕೊಂಡು ಅವರು ನಿಮಗೆ ಒಂದು ಮನೆ ನೀಡುವಂಥ ಒಂದು ಸಾಧ್ಯತೆ ಇದೆ. ಈಗ ಎಲ್ಲ ಒಂದು ಗ್ರಾಮ ಪಂಚಾಯತಿಯವರು ಸರ್ವೆ ಮಾಡಿದ್ನು ಕೂಡ ಅದನ್ನು ಬರುತ್ತೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇರುವಂಥದ್ದು. ಅದ್ರ ಬಗ್ಗೆ ಇನ್ನೂ ಅಷ್ಟೊಂದು ಮಾಹಿತಿ ಇಲ್ಲ. ಅದು ಗ್ರಾಮ ಪಂಚಾಯತಿಯವರು ಸಲ್ಲಿಸುವಂಥ ಸಲ್ಲಿಸಿರುವಂಥ ಅರ್ಜಿದ ಏನಾದರೂ ಅದನ್ನು ಬಂದರೂ ಕೂಡ ತಿಳಿಸ್ಕೊಡ್ತೀನಿ. ಇದು ವೈಯಕ್ತಿಕವಾಗಿ ಮೊಬೈಲ್ನಲ್ಲಿ ಸರ್ವೆ ಮಾಡ್ಕೊಂಡಿದ್ದಾರೆ. ವೈಯಕ್ತಿಕವಾಗಿ ತಮ್ಮ ತಮ್ಮ ಮೊಬೈಲ್ನಲ್ಲೇ ಏನಾದರೂ ತಮ್ಮ ವೈಯಕ್ತಿಕ ಮಾಹಿತಿ ನೀಡಿದ್ದಾರೆ. ಅಂಥವರ ಒಂದು ಮಾಹಿತಿಯನ್ನು ಸರ್ಕಾರ ಅದು ಪರಿಶೀಲನೆ ಮಾಡಿದ್ದಾರೆ ಹದಿನಾಲ್ಕನೇ ತಾರೀಕಿಗೆ. ಇನ್ನೂ ಕೂಡ ಕೆಲವು ಹಂತ ಹಂತ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ರನ್ನಿಂಗ್ನಲ್ಲಿ ಇದೆ ಪರಿಶೀಲನೆ ಮಾಡುತ್ತಿರುವಂಥದ್ದು. ಇಡೀ ದೇಶಾದ್ಯಂತ ಪರಿಶೀಲನೆ ಮಾಡಬೇಕಾಗುತ್ತೆ. ಹಾಗಾಗಿ ಈಗ ಕರ್ನಾಟಕದ್ದು ಈಗ ಪರಿಶೀಲನೆ ಆಗಿದೆ. ನಮ್ಮ ರಾಜ್ಯದ್ದು ನಮಗೆ ಲಿಸ್ಟ್ ಕಳಿಸುವಂಥ ಒಂದು ಸಾಧ್ಯತೆ ಇದೆ. ಅದಕ್ಕಾಗಿ ಯಾರು ಅರ್ಜಿ ಸಲ್ಲಿಸಿದ್ರಿ ದಯವಿಟ್ಟು ನೀವು ಒಂದು ಸ್ವಲ್ಪ ಅಪ್ಲಿಕೇಶನ್ ಓಪನ್ ಮಾಡಿ ನೋಡ್ಕೊಳ್ಳಿ. ನಿಮಗೂ ಕೂಡ ಒಂದು ಅಪ್ಡೇಟ್ ಆಗಿದೆ ಆ್ಯಪು ಅಂತ ನೋಡ್ಕೊಳ್ಳಿ. ಆವಾಸ್ ಪ್ಲಸ್ ಇಲ್ಲ ಅಂತಂದರೆ ಒಂದು ಸಲ ನೀವು ಮತ್ತೆ ರೀ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಂದರೆ ಅಪ್ಡೇಟ್ ಬಂದಿರುತ್ತೆ ಅಪ್ಲಿಕೇಶನ್, ಅಪ್ಡೇಟ್ ಮಾಡಿಕೊಂಡ್ರೆ ನಿಮಗೆ ಅದು ಮಾಹಿತಿ ಬರ್ಬೋದು ಸ್ನೇಹಿತರೆ. ಅದಕ್ಕಾಗಿ ಯಾರೆಲ್ಲ ಅರ್ಜಿ ಸಲ್ಲಿಸಿದರೆ ದಯವಿಟ್ಟು ಮಾಹಿತಿ ಇಷ್ಟ ಆಗಿತ್ತು ಅಂತಂದ್ರೆ, ಮಾಹಿತಿ ಇಷ್ಟ ಆಗಿದ್ರೆ ಈಗಲೇ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಾದರೂ ಗ್ರಾಮ ಪಂಚಾಯತ್ಗೆ ಲಿಸ್ಟು ಬಂದದ್ದೇ ಆದರೆ ನಾನು ಮತ್ತೆ ಲಿಸ್ಟ್ ಏನಾದರೂ ನಮ್ಮ ನನಗೆ ಗೊತ್ತಾಯಿತು ಅಂತಂದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದು ವಿಡಿಯೋ ಯಾರಿಗೆಲ್ಲ ಅನುಕೂಲ ಆಯಿತು ಅವ್ರು ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.